ಈ ಒಂದು ದೇಶದಲ್ಲಿ ಈ ಶೋಷಿತ ಸಮುದಾಯಕ್ಕೆ ಆದಂಥ ಅನ್ಯಾಯವನ್ನು ಎದುರಿಸಿ ಹೋರಾಟ ಮಾಡಿದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೆನೆಯುತ್ತಾ, ಬುದ್ಧ ಬಸವ ಅವರನ್ನು ಕೂಡ ನೆನೆಯುತ್ತಾ, ಈ ಶೋಷಿತ ಸಮುದಾಯಗಳಿಗೆ ನ್ಯಾಯ ದೊರಕಿಸಿಕೊಡುವಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಇಡೀ ಜೀವನದುದ್ದಕ್ಕೂ ಹೋರಾಟ ಮಾಡಿದರು. ಅವರು ಆ ಹೋರಾಟದ ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ,
ಹಲೋ. ಹಾಂ ಹಾಂ ಹಾಂ.
ಅವರ ಇಡೀ ಜೀವನದ ಹೋರಾಟದ ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ ಸಾಮಾಜಿಕ ಸಮಾನತೆ, ಸೋಷಿಯಲ್ ಟ್ರಾನ್ಸ್ಫಾರ್ಮೇಷನ್ ಅಂತಾರೆ ಇಂಗ್ಲೀಷ್ನಾಗ. ಸಾಮಾಜಿಕ ಸಮಾನತೆ. ಸಾಮಾಜಿಕ ಸಮಾನತೆ ಅಂತಂದ್ರೆ ಏನ?
ಆರಾಮ.
ಈ ಮೇಲು ಕೀಳು ಶ್ರೇಣೀಕೃತ ಜಾತಿ ವ್ಯವಸ್ಥೆ ಏನೈತಿಲ್ಲ, ಇದನ್ನು ಹೊಡೆದಾಕಿ ಎಲ್ಲರೂ ಸಮಾನರು ಅನ್ನುವ ನಿಟ್ಟಿನಲ್ಲಿ ಒಂದು ಸಮಾಜವನ್ನು ಕಟ್ಟುವ ನಿಟ್ಟಿನಲ್ಲಿ ಡಾಕ್ಟರ್ ಬಾಬಾ ಬುದ್ಧ ಅವರಾಗಿರ್ಬೋದು, ಬಸವಣ್ಣವರಾಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಿರ್ಬೋದು, ತಮಿಳುನಾಡಿನಲ್ಲಿ ಪೆರಿಯಾರ್ ಅವರಾಗಿರ್ಬೋದು, ಹೀಗೆ ಅನೇಕ ಮಹಾಪುರುಷರು ಹೋರಾಟ ಮಾಡಿ ಈ ದೇಶದಲ್ಲಿ ನಡೀತಿರ್ ನಡೆದಿರ್ತಕ್ಕಂಥ ಒಂದು ಬ್ರಾಹ್ಮಣ್ಯ ವ್ಯವಸ್ಥೆ ವಿರುದ್ಧ, ಒಂದು ಆ ಒಂದು ತಂತ್ರಗಾರಿಕೆ ವಿರುದ್ಧ ಒಂದು ಸಮಾನತೆಯ ಸಲುವಾಗಿ ಹೋರಾಟ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರವರ ಆ ಇಡೀ ಒಂದು ಈ ಹಿಂದಿನ ಮಹಾಪುರುಷರೆಲ್ಲ ಹೋರಾಟವನ್ನು ಎಳ್ಕೊಂಡು ಬಂದು ಆ ಒಂದು ಹೋರಾಟವನ್ನು ಕಾನೂನಾತ್ಮಕವಾಗಿ, ಅಂದರೆ ಸಂವಿಧಾನವನ್ನು ಬರೆಯುವುದರ ಮೂಲಕವಾಗಿ ಈ ಶೋಷಿತರಿಗೆ ಸಿಗಬೇಕಾದ ಹಕ್ಕುಗಳನ್ನು ಒಂದು ಕಾನೂನಾತ್ಮಕವಾಗಿ ಅವರನ್ನು ಸಂವಿಧಾನದಲ್ಲಿ ಅಳವಡಿಸಿ ಅವರು ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ಅವರ ಹಕ್ಕು ಪಡೆದುಕೊಳ್ಳಲಿಕ್ಕೆ ಒಂದು ಸಾಧ್ಯತೆ ಮಾಡಿಕೊಟ್ಟಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾವೆಲ್ಲರೂ ಇವತ್ತು ನೆನೆಯುವಂಥ ದಿವಸ.
ಈಗ ಇಡೀ ಕರ್ನಾಟಕ ಪದಾಧಿಕಾರಿಗಳ ಆಯ್ಕೆ ಮತ್ತು ಅವರಿಗೆ ಪ್ರಮಾಣ ಪತ್ರ ವಿತರಣೆ ನೀಡಿದಂಥ ಎಲ್ಲ ಸಂಘದ ರಾಜ್ಯ ಸಮಿತಿಯ ಸದಸ್ಯರಿಗೂ ಹಾಗೂ ಜಿಲ್ಲಾ ಹಾಗೂ ಜಿಲ್ಲಾ ಜಿಲ್ಲಾ ಸದಸ್ಯರಿಗೂ ಹಾಗೂ ಅಲ್ಪಸಂಖ್ಯಾತರ ಸಂಘದ ಸದಸ್ಯರಿಗೂ ಹಾಗೂ ಹೊಸ ಪದಾಧಿಕಾರಿಗಳು ಹಾಗೂ
ಈಗ ಅವ್ರನ್ನೆಲ್ಲರೂ ನೆನೆದ ಅವರ ಸಿದ್ಧಾಂತ ಏನದಪ್ಪ ಅನ್ನೋದ್ರ ಬಗ್ಗೆ ನಾವೆಲ್ಲ ಮನಗಾಣಬೇಕು. ಬರೀ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಒಂದು ಮೂರ್ತಿ ಮಾಡಿ ನಿಲ್ಲಿಸಿ ಅಥವಾ ಫೋಟೋ ಮಾಡಿ ಪೂಜೆ ಮಾಡ್ಕೊತ ಹೋಗೋದ್ರಾಗ ಅರ್ಥ ಇಲ್ಲ.
ನಿಡಗುಂದಿ ಹಾಗೂ ಉದಗಟ್ಟಿ, ಮೂಡಲಗಿ ಗ್ರಾಮದ ಎಲ್ಲ ಪದಾಧಿಕಾರಿಗಳಿಗೂ ವಂದನೆಸುತ್ತಾ ಈ.